JDS party की।
ಡಿಸೆಂಬರ್ 27ರಂದು ಚಿಂತಾಮಣಿ ನಗರದ ವಾರ್ಡ್ ನಂಬರ್ 18ರ ಕೀರ್ತಿನಗರ ಚೌಡರೆಡ್ಡಿಪಾಳ್ಯ ನಗರಸಭಾ ಸದಸ್ಯರ ಸ್ಥಾನಕ್ಕೆ ಉಪಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ JDS ಪಕ್ಷದ ಅಭ್ಯರ್ಥಿ ಮುನಾವರ್ ಪಾಷಾ MLAರವರು JDS ಮುಖಂಡರು, JDS ನಗರಸಭಾ ಸದಸ್ಯರೊಂದಿಗೆ ಚೌಡರೆಡ್ಡಿಪಾಳ್ಯ ಹಾಗೂ ಕೀರ್ತಿನಗರಗಳಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. JDS ಪಕ್ಷದ ಅಭ್ಯರ್ಥಿ ಮುನಾವರ್ ಪಾಷಾರವರು ತಮ್ಮ ಬೆಂಬಲಿಗರೊಂದಿಗೆ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿ ಮಾತನಾಡಿ, ತಾನು ಕಳೆದ 40 ವರ್ಷಗಳಿಗೂ ಹೆಚ್ಚಿನ ಕಾಲದಿಂದ JDS ಪಕ್ಷದಲ್ಲಿದ್ದು, JDS ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನು ಹಾಗೂ ತಾನು ಬಡವನಾಗಿರುವುದರಿಂದ ತನ್ನ ಸೇವೆಯನ್ನು ಗುರುತಿಸಿ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ತನಗೆ ಬಿ ಫಾರಂ ನೀಡಿ JDS ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಿದ್ದು, ವಾರ್ಡ್ನಲ್ಲಿನ ಜನರ ಕಷ್ಟ ಸುಖಗಳನ್ನು ತಾನು ಬಲ್ಲವನಾಗಿದ್ದೇನೆ. ವಾರ್ಡ್ನ ಜನತೆಯಿಂದ ನನಗೆ ಉತ್ತಮ ಸ್ಪಂದನೆ ಸಿಗುತ್ತಿದ್ದು, ಡಿಸೆಂಬರ್ 27ರಂದು ನಡೆಯುವ ಉಪಚುನಾವಣೆಯಲ್ಲಿ ನನ್ನ ಎರಡನೇ ನಂಬರ್ನ JDS ಪಕ್ಷದ ತೆನೆ ಹೊತ್ತ ರೈತ ಮಹಿಳೆಯ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ತಮ್ಮ ಸೇವೆ ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಎಲ್ಲ JDS ಪಕ್ಷದ ಮುಖಂಡರು, ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು. ಈ ಕಡೆ, ಈ ಕಡೆ. ಓಕೆ.
फिर को खड़ा, इधर देखो।
इधर फिरो तुम।
2 नंबर।
ऐसा पकड़ के पकड़ा तुम।
2 नंबर है। हाँ।
JDS party से MLA खड़ा करिए, ये बार कामयाब करना।
MLA మగం చూడట్లా ఇవ్వ.
Okay.
क्या भी लाइट नहीं मैं बुलाया।
ಆಜಿಜಾನ
ನೀವು ಕೈ ಬಿಟ್ಬಿಡಿ. ಹಾ, ಕ್ಯಾಂಡಿಡೇಟ್ ಹಂಗೆ ಇರಿ, ಇಲ್ಲೇ ಮುಂದೆ ನೋಡಿ.
अस्सलाम। कीर्ति नगर चौड़ेटीपाಳ್ಯ से वार्ड नंबर 18 JDS party से खड़को हूँ मैं। क्या उम्मीदवार है, सब भी मंजे साथ दे रहे हैं, हिस्सा दे रहे हैं, कहाँ गए तो भी मंजे यह है।
18ನೇ ವಾರ್ಡು ಈ ಚುನಾವಣೆ ಬಂದಿದೆ. ಯಾಕಂದರೆ ಇದಕ್ಕೆ ಮುಂಚೆ ಎಲೆಕ್ಷನ್ ಆಗಿತ್ತು, ಮತ್ತು ಯಾವುದೇ ಈ ಕಾರಣಗಳಿಂದ ಎಲೆಕ್ಷನ್ ಮತ್ತೆ ಬಂದಿದೆ. 18ನೇ ವಾರ್ಡು ಮತ್ತು ನಮ್ಮ ಈ ಮುನವರ್ ಪಾಷಾನವರು JDS ಪಕ್ಷಕ್ಕೆ 40 ವರ್ಷದಿಂದ ಕಾರ್ಯಕರ್ತರು. ಇವರು ಯಾವ ಪಕ್ಷನೂ ಬಿಟ್ಟು ಹೋಗಿಲ್ಲ, ಅದೇ ಪಕ್ಷದಲ್ಲಿ ಇವರು ದುಡಿದಿದ್ದಾರೆ. ಇದು ಇನ್ನೂ ಒಂದು ಮಾತು ನಾನು ಹೇಳಕ್ಕೆ ಬಯಸ್ತೀನಿ. ಈ ವಾರ್ಡು ಕೀರ್ತಿ ನಗರ ಅಂದರೆ ನಮ್ಮ ಮರ್ಹೂಮ್ ಜಬ್ಬಾರ್ ಸಾಬ್ ಅವ್ರನ್ನ ನಾವು ಇವತ್ತು ಜ್ಞಾಪಕ ಮಾಡ್ಕೋಬೇಕು. ಆ ಜ್ಞಾಪಕ ಮಾಡ್ಕೋಬೇಕು, ಅವ್ರ ಹೆಸರು ನಾವು ಈ ಮಡಗಬೇಕಂದ್ರೆ ಈ ಓಟನ್ನು, ನಿಮ್ಮ ಓಟನ್ನು ನಮ್ಮ ಮುನವರ್ ಪಾಷಾಗ ಕೊಟ್ಟು JDS ಪಕ್ಷನ 2ನೇ ನಂಬರು ನೀವೆಲ್ಲ ಇವ್ರನ್ನ ಓಟ್ ಕೊಟ್ಬಿಟ್ಟು ಇದನ್ನ ನೀವು ಜಯಶೀಲ ಮಾಡ್ಬೇಕನ್ಬಿಟ್ಟು ನಿಮ್ಮೆಲ್ಲರಿಗೂ ಈ 18ನೇ ವಾರ್ಡ್ನ ಓಟ್ ವರ್ಸ್ನ ನಾನು ಎಲ್ಲರಿಗೂ ನಿಮ್ಮನ್ನೆಲ್ಲರೂ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು. ಯಾಕಂದರೆ ಇವನು ಬಡವ, ಇವನು ನಾವು ಕಾರ್ಯಕರ್ತರು, ಇವ್ರನ್ನ ನಾವು ಸೀಟ್ ಕೊಟ್ಟಿದ್ದೀವಿ. ಅದನ್ನು ನೀವು ಬೆಂಬಲ ಕೊಟ್ಟು ನಿಮ್ಮ ಅಮೀದನ ನಿಮ್ಮ ಒಂದು ಓಟನ್ನು, ಇವರ ಅಮಿದಾದಂಥ ಓಟನ್ನು ನೀವು ಕೊಟ್ಟು ಇವ್ರನ್ನ ಜಯಶ್ರೀ ಮಾಡಬೇಕಂದ್ರೆ ನಿಮ್ಮನ್ನು ಮರಿ ಮರಿ ನಿಮ್ಮನ್ನು ನಾನು ಮನವಿ ಮಾಡಿಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು 18ನೇ ವಾರ್ಡಿನ ಉಪಚುನಾವಣೆ ಬಂದಿದೆ. 18ನೇ ವಾರ್ಡಿನ ಎಲ್ಲ ಮತಬಾಂಧವರಲ್ಲೂ ನಾವು ಮನವಿ ಮಾಡೋದೇನೆಂದರೆ, ಕರ್ನಾಟಕದ ಜಾತ್ಯತೀತ ಜನತಾ ದಳದ ಪರವಾಗಿ ಏನು ಒಬ್ಬ ಕಡು ಬಡವರು ಆದಂಥ ಈ ಪಕ್ಷಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ದುಡಿದಿರ್ತಕ್ಕಂಥ ಮುನಾವರ್ ಪಾಷಾ ಅವ್ರಿಗೆ ಈ ಬಾರಿ ಉಪಚುನಾವಣೆಯಲ್ಲಿ ಅವ್ರಿಗೆ ಬಿ ಫಾರಂ ಕೊಟ್ಟು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಏನು 18ನೇ ವಾರ್ಡ್ನ ಮತಬಾಂಧವರು ಅವರನ್ನು ತಮ್ಮ ಅಮೂಲ್ಯವಾದ ಮತವನ್ನು ಅವ್ರಿಗೆ ಕೊಟ್ಟು ಈ ಬಾರಿ ಜಯಶೀಲರನ್ನಾಗಿ ಮಾಡಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಏನು ಇದೇ JDS ಪಕ್ಷದಿಂದ ನಿಂತು ಗೆದ್ದಿರ್ತಕ್ಕಂಥವರು, ಆ JDS ಪಕ್ಷದ ಮತದಾರರೇ ಅವರನ್ನು ಗೆಲ್ಲಿಸಿ ಕಳಿಸಿರ್ತಕ್ಕಂಥವರು ಮಾರಾಟ ಆಗಿರ್ತಾರೆ. ಆ ಮಾರಾಟ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಮುನಾವರ್ ಪಾಷಾ ಅಲ್ಲ. ಆದ್ದರಿಂದ ಇವರು ಜನರ ಸೇವೆಗಾಗಿ ಇವತ್ತು ನಿಮ್ಮ ಮನೆ ಮುಂದೆ ಬಂದಿದ್ದಾರೆ, ನಿಮ್ಮ ಮನೆ ಮಗುವಾಗಿ ಬಂದಿದೆ. ಎಲ್ಲ 18ನೇ ವಾರ್ಡಿನ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಅವರಿಗೆ ಕೊಟ್ಟು ಜಯಶೀಲರನ್ನಾಗಿ ಮಾಡದೆ ನಿಮ್ಮ ಮನೆ ಮಗನಾಗಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡೋದ್ರಲ್ಲಿ ಬೇರೆ ತಾರತಮ್ಯ ಮಾಡೋದಿಲ್ಲ. ಹಾಗಾಗಿ ತಾವೆಲ್ಲ ಮನಸ್ಸು ಮಾಡಿ ಏನು ಅವ್ರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಜಾತ್ಯತೀತ ದಳದ ಚಿಹ್ನೆ ಆದಂಥ ಭತ್ತದ ತೆನೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತಿಗೆ, 2ನೇ ನಂಬರ್ ಗುರುತಿಗೆ ತಮ್ಮ ಮತವನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.